ಐದು ಗ್ಯಾರಂಟಿ ಜಾರಿ ಆದಮೇಲೆ ಇವತ್ತು ಸರ್ಕಾರ ಇವತ್ತು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಗಮನ ಹರಿಸ್ತಾ ಇದೆ. ವಿಶೇಷವಾಗಿ ರಸ್ತೆ, ಚರಂಡಿ, ಕುಡಿಯೋ ನೀರು, ಸ್ಕೂಲ್ ಶಾಲೆಗಳ ಬಗ್ಗೆ ಆಲೋಚನೆ ಮಾಡಿ, ಆಸ್ಪತ್ರೆಗಳ ಬಗ್ಗೆ ಆಲೋಚನೆ ಮಾಡಿ ಇವತ್ತು ಸರ್ಕಾರ ಸಾಕಷ್ಟು ಅನುದಾನವನ್ನು ಕೊಟ್ಟಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಕಳೆದ ಸಲ ಪೂಜೆ ಮಾಡಿದಾಗ ಒಂದು ಐದು ಕೋಟಿ ರೂಪಾಯಿ, ಐದೂವರೆ ಕೋಟಿ ರೂಪಾಯಿ ನಾವು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ವಿ. ಆದಷ್ಟೆಲ್ಲ ತೊಂಬತ್ತು ಭಾಗ ಕೆಲಸ ಎಲ್ಲ ಮುಗಿದೋಗಿದೆ. ಇವತ್ತು ಬ್ರಿಡ್ಜ್ ಪೂಜೆ ಮಾಡಬೇಕಾಯ್ತು, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಸ್ವಲ್ಪ ಸಿ ಎಮ್ ಸಿನ ಒಂದು ಹತ್ತು ಕೋಟಿ ರೂಪಾಯಿ ಎಂದು, ಪ್ಲಸ್ ಈಗ ಇವತ್ತೊಂದು ಎರಡು ಕೋಟಿ ರೂಪಾಯಿ ರಸ್ತೆ, ಚರಂಡಿ, ಮೋರಿ, ಶಾಲೆ, ದೇವಸ್ಥಾನ ಈ ರೀತಿ ಎಲ್ಲ ಸಾಕಷ್ಟು ಗ್ರ್ಯಾಂಟ್ ಇತ್ತು, ಅದನ್ನು ಚಾಲನೆ ಮಾಡೋಕ್ಕೆ ಬಂದಿದ್ದೀವಿ.
ಸರ್, ಶಾಸಕರಾಗಿ ಏನೇನೆಲ್ಲ ಕೆಲಸ ಮಾಡ್ಬೋದು ಅಂತೇಳಿ ನೀವು ತೋರಿಸ್ಕೊಡ್ತಾ ಇದ್ದೀರಾ. ಹಿಂದೆ ಹಿಂದೆ ಯಾರು ಈ ಥರ ಕೆಲಸಗಳು ಮಾಡಿಲ್ಲ.
ನೋಡಿ, ಸಂವಿಧಾನ ಅಡಿನಲ್ಲಿ ಎಲ್ಲರೂ ಒಂದೇ, ಎಲ್ಲ ಶಾಸಕರು ಒಂದೇ ಸಂವಿಧಾನದಲ್ಲಿ.
ಜನರ
ಅದು ಅವರ ಯಾವ ರೀತಿ ಮನೋಭಾವನೆ ಬೆಳೆಸ್ಕೊಂಡು ಬಂದಿರ್ತಾರೆ ಅದ್ರ ಮೇಲೆ ಹೋಗ್ತದೆ. ನಾನು ಈ ಜಿಲ್ಲೆಯ ಮಗ, ಈ ತಾಲೂಕಿನ ಮಗ. ನಾನು ನನಗೆ ಇಪ್ಪತ್ತೈದು ಮೂವತ್ತು ವರ್ಷ ಆದಮೇಲೆ ಒಂದು ಅವಕಾಶ ನನಗೆ ಕೊಟ್ಟಿದ್ದಾರೆ. ಮನೆ ಮಗನಾಗಿ ನನಗೆ ಸಾಕ್ತಾ ಇದ್ದಾರೆ. ಅವ್ರ ಋಣ ತೀರಿಸುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಈ ಸ್ವತ್ತು ಕೆಲಸಗಳು ಸರಿ.
ಈಗಾಗಲೇ ಸಾವಿರದ ಮುನ್ನೂರೆಲ್ಲ ಮಾಡಿದ್ದಾರೆ, ಅದ್ರಲ್ಲಿ ಆರುನೂರು ಡಿಸ್ಪರ್ಸ್ ಮಾಡಿದ್ದಾರೆ. ಇವತ್ತೊಂದು ಆರುನೂರು ಇತ್ತು, ಇವತ್ತು ಸಾಂಕೇತಿಕವಾಗಿ ಕೊಟ್ಟಿದ್ದೀವಿ, ಬಾಕಿದೆಲ್ಲ ಕೊಡೋಕೆ ಹೇಳಿದ್ದೀನಿ.
ಪ್ರತಿದಿನ ಒಂದೊಂದು ಪಂಚಾಯತಿ ಭೇಟಿ ಕೊಡ್ತಾ ಇದ್ದೀರಿ ಸರ್ ಜನರ.
ನಾನೀಗ ನನಗೆ ಟೈಮ್ ಇಲ್ಲ, ನನಗೆ ಆದಷ್ಟು ಬೇಗ ಈ ಗ್ರ್ಯಾಂಟ್ ತೀರಿಸ್ಬೇಕು. ಮತ್ತೆ ಒಂದು ಇನ್ನೂರು ಕೋಟಿ ರೂಪಾಯಿ ನನಗೆ ಸಿ ಎಂ ವಿಶೇಷ ಅನುದಾನ ನನಗೆ ರಾಮನಗರ ವಿಶೇಷವಾಗಿ ಕೊಡ್ತಾ ಇದ್ದಾರೆ. ನಿಮಗೆ ಗೊತ್ತು, ಫ್ಲಡ್ ಬಂದಿತ್ತು, ಎಲ್ಲ ಇದಾಗಿತ್ತು. ನನಗೀಗ ಮತ್ತೆ ನಾನೆಲ್ಲನೂ ಸ್ವಲ್ಪ ಮಂತ್ರಿಗಳು, ಎಲ್ಲ ಮಂತ್ರಿಗಳಿಗೂ ನಾನು ಕೈ ಮುಗಿದು ಮನವಿ ಮಾಡಿಕೊಂಡು ಭಾಳ ಹಿಂದುಳಿದಿದ್ದೀವಿ ನಾವು ಈ ಕ್ಷೇತ್ರ ಅಂಥೇಳಿ ಅವ್ರಿಗೆಲ್ಲ ಮನವಿ ಮಾಡ್ಕೊಂಡಿದ್ದೀನಿ. ಅವರೆಲ್ಲ ಜನವರಿ ಆದಮೇಲೆ ಗ್ರ್ಯಾಂಟ್ ಕೊಡ್ತಾರೆ ನನಗೆ. ಮಾರ್ಚ್ ಎರಡನ್ನೆಲ್ಲ ಕ್ಲೋಸ್ ಮಾಡಬೇಕಲ್ಲ, ಇದು ಪದದೆಲ್ಲ ಎಲ್ಲೆಲ್ಲಿದೆ ಅದೆಲ್ಲ ಹುಡುಕಿ ಪಡ್ಕಿ ಏನೋ ಮಾಡಿ ನಾನು ಮಾಡ್ಕೋಬೇಕಲ್ಲ, ಆ ಕೆಲಸ ನಾನು ಮಾಡ್ತಾಯಿದ್ದೀನಿ.